ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಜೈ ಜವಾನ್ ಜೈ ಕಿಸಾನ್ ಫಾರ್ಮ್ ಹೌಸ್ಗೆ ಸ್ವಾಗತ ಸುಸ್ವಾಗತ. ನೋಡಿ ಗೆಳೆಯರೇ, ಇವತ್ತು ವಿಡಿಯೋ ಮಾಡೋ ಕಾರಣ ಏನಂದರೆ, ಬೆಳಿಗ್ಗೆ ಎದ್ದ ತಕ್ಷಣ ಏನು ಮಾಡ್ತೀನಿ ಅನ್ನೋದನ್ನು ತಿಳಿಸ್ಬೇಕಾಗಿತ್ತು. ಎದ್ದ ತಕ್ಷಣ ಏನಿಲ್ಲ, ಇದು ಗಾದ್ಲಿಯಲ್ಲಿ ಹಾಕಿರ್ತೀವಲ್ಲ ಒಣ ಹೊಟ್ಟು ರಾತ್ರಿ, ಅದನ್ನೆಲ್ಲ ಸ್ವಚ್ಛ ಮಾಡಿಬಿಟ್ಟು ಇವಾಗ ಯಾವುದ್ಯಾವ್ದು ತೊಂದರೆ ಇದೆ ಅನ್ನೋದನ್ನು ನೋಡಿದ್ದೆ. ನಿನ್ನೆಯಿಂದ ಒಂದು ಸ್ವಲ್ಪ ಎರಡು ಮರಿ ಡಿಸೆಂಟ್ರಿ ಆಗ್ತಾ ಇದೆ. ಯಾಕಂದರೆ ಅದಕ್ಕೆ ಸೈಲೇಜು ಒಂದು ಸ್ವಲ್ಪ ಜಾಸ್ತಿ ಅನ್ನಿಸ್ತು ಅಂತ ಕಾಣಿಸುತ್ತೆ, ಅದು ತಡ್ಕೋತಾ ಇಲ್ಲ. ಅದಕ್ಕೂ ಮೆಡಿಸಿನ್ ತಂದಿದ್ದೀನಿ, ಅದನ್ನು ಹಾಕ್ತೀನಿ. ಆಮೇಲೆ ಲಿವರ್ ಟಾನಿಕ್ ಹಾಕ್ಬೇಕು ಎಲ್ಲ, ಇವೆರಡು ಹಾಕಿಬಿಟ್ಟು ಆಮೇಲೆ ಮತ್ತೆ ವಾಪಸ್ಸು ಗೊಂಜಾಳ ನುಚ್ಚು ಮತ್ತು ಕೋಳಿ ಫೀಡ್ನ ಮಿಕ್ಸ್ ಮಾಡಿ ಕೊಡ್ತೀನಿ, ಅದನ್ನು ತೋರಿಸ್ತೀನಿ. ಆಮೇಲೆ ನಮ್ಮ ಲಕ್ಕಿ ಎಕ್ಸಸೈಸ್ ಮಾಡಿಸ್ತೇನೆ ಬೆಳಿಗ್ಗೆ ಎದ್ದ ತಕ್ಷಣ. ಲಕ್ಕಿನ ಓಡಾಡಿಸೋದು ನನ್ನ ತಿಳಿದ ಮಟ್ಟಿಗೆ ನಾ ಟ್ರೈನಿಂಗ್ ಕೊಡ್ತೇನೆ, ಅದಕ್ಕೂ ಅದನ್ನು ತೋರಿಸ್ತೀನಿ. ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಆಮೇಲೆ ಮಧ್ಯಾಹ್ನ ಏನೇನು ಮಾಡ್ತೀನಿ ಅದನ್ನು ಹಾಕ್ತೀನಿ, ಎಲ್ಲ ತೋರಿಸ್ತೀನಿ. ಲಾಸ್ಟ್ವರೆಗೂ ನೋಡಿ, ಯಾವುದು ಸ್ಕಿಪ್ ಮಾಡ್ದಂಗೆ ನೋಡಿದರೆ ತಿಳಿಯುತ್ತೆ. ಮೆಡಿಸನ್ನು ಯಾವುದು ಕೊಡ್ತೀನಿ ಅದನ್ನು ತೋರಿಸ್ತೀನಿ. ಆಮೇಲೆ ಲಿವರ್ ಟಾನಿಕ್ ಅದನ್ನು ಕೊಡ್ತಾ ಇದ್ದೀನಿ, ಅದನ್ನು ತೋರಿಸ್ತೀನಿ. ಓಕೆ ಗೆಳೆಯರಿ, ಎಲ್ಲರಿಗೂ ಜೈ ಹಿಂದ್.
ಇದೇ ಇದು ಮೆಡಿಸನ್ನು. ಅದು ಡಿಸೆಂಟ್ರಿ ಇರ್ತಿತ್ತಲ್ಲ, ಅದಕ್ಕೋಸ್ಕರ ಎರಡು ಟ್ಯಾಬ್ಲೆಟ್ ಹಾಕಿದ್ದೆ ಎರಡು ಮರಿಗೆ. ಇದು ಲಿವರ್ ಟಾನಿಕ್ಕು, ಇದನ್ನೇ ಕೊಡೋದು ನಾನು. ಇದರಲ್ಲಿ ಹಾಕಿ ಐದು ಎಮ್ ಎಲ್ ಕೊಡ್ತೀನಿ. ಇದು ಪೀಲ್ಡ್ ಅದರದ್ದು, ಬೆಳಿಗ್ಗೆ ಬೆಳಿಗ್ಗೆ ಫಸ್ಟ್ ಹಾಕೋದೇ ಇದು ಪೀಲ್ಡು. ಈ ರೀತಿ ಮಿಕ್ಸ್ ಮಾಡಬೇಕು ಕೈಯಿಂದ ಕೈಯಿಂದ ಮಿಕ್ಸ್ ಮಾಡಿ ಕೊಡ್ತೀನಿ. ಚೆನ್ನಾಗಿ ತಿಂತಾವೆ, ಏನು ತೊಂದರೆ ಇಲ್ಲ. ಇದನ್ನು ಹಾಕಿದರೆ ಎಲ್ಲ ಖಾಲಿ ಮಾಡುತ್ತೆ. ಗ್ರೋತು ಬರುತ್ತೆ ಅಂತಾದರೆ ನೋಡೋಣ, ಟ್ರೈ ಮಾಡಿ. ಇವಾಗ ತಿಂತಾ ಇದ್ದಾವೆ. ಅದೊಂದು ಮರಿ ನೋಡಿ ಸಪ್ರೇಟಾಗಿ ನಿಂತಿದೆ ಅಲ್ಲಿ ಮೂಲೆಯಲ್ಲಿ, ಆ ಕಾಣೆಯಲ್ಲಿ. ಅದಕ್ಕೆ ಪ್ರಾಬ್ಲಮ್ ಇರೋದು ಡಿಸೆಂಟ್ರಿದ್ದು ಒಂದು ಸ್ವಲ್ಪ ಜಾಸ್ತಿ ಅನಿಸುತ್ತೆ, ಕಡಿಮೆ ಆಗುತ್ತೆ, ಮೆಡಿಸಿನ್ ಕೊಟ್ಟಿದ್ದೀನಿ. ಇವಾಗ ನೋಡಿ ಲಕ್ಕಿಗೆ ಈ ರೀತಿ ಬಾಲು ತೋರಿಸಿ ಎಕ್ಸಸೈಸ್ ಮಾಡಿಸೋದು, ಒಗೆಯೋದು, ಅದನ್ನು ತೊಗೊಂಬರುತ್ತೆ ನೋಡಿ. ಇವಾಗ ವಾಪಸ್ ತೊಗೊಂಡು ಬರ್ತಾ ಇದೆ, ಬಾಲ್ ತೊಗೊಂಡು ಬಂತು, ಮತ್ತೆ ಹೋಗದೆ ಈ ರೀತಿ ಓಡಿಸೋದು, ಅದನ್ನು ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ಬಾಲ್ ತಂದು ವಾಪಸ್ ಬಿಡುತ್ತೆ ನೋಡಿ ಇವಾಗ, ಈ ರೀತಿ ವಾಪಸ್ ತಂದು ಬಿಡುತ್ತೆ ನನಗೆ. ಇವಾಗ ಮತ್ತು ಹೊಟ್ಟು ಹಾಕಿದೆ, ಅದಾಯಿತು. ಹೊಟ್ಟು ಕಡಲೆ ಹೊಟ್ಟು ಹಾಕಿದೆ, ಆಮೇಲೆ ಸೋಯಾಬೀನ್ ಹೊಟ್ಟು ಹಾಕ್ತೀನಿ. ಅದು ಸಪ್ರೇಟಾಗೇ ಇದೆ ಇನ್ನೂ, ಅದಕ್ಕೆ ಮೆಡಿಸಿನ್ ಕೊಟ್ಟಿದ್ದೀನಿ. ಬಟ್ ನೋಡೋಣ ಇವಾಗ ಮಧ್ಯಾಹ್ನ ಏನಾಗುತ್ತೋ. ಕೋಳಿದೊಂದು ವಿಡಿಯೋ ಹೊರಗೆ ಮಾಡಿದೆ, ಅದಕ್ಕೆ ಕ್ಷಮೆ ಇರಲಿ. ಇವಾಗ ಅರ್ಧ ಕೆ ಜಿ ಬಂದಿದೆ ಕೋಳಿನೂ, ಚೆನ್ನಾಗಿ ಬರ್ತಾಯಿದೆ. ಫೀಡ್ ಮಾತ್ರ ಹಾಕಿದೆ ಅದಕ್ಕೂ. ಇದೆಲ್ಲ ಆಯಿತು, ಸ್ನಾನಕ್ಕೆ ಹೋಗ್ಬೇಕು. ಇನ್ನು ಸ್ನಾನ ಮಾಡಿ ಪೂಜೆ ಮಾಡಬೇಕು. ಸ್ನಾನ ಮಾಡಿ ಬಂದೆ. ಡೈಲಿ ಮಾತ್ರ ಎರಡು ಟೈಮ್ ಪೂಜೆ ಮಾಡೇ ಮಾಡ್ತೇನೆ, ಯಾಕಂದರೆ ದೇವ್ರದ್ದು ಪೂಜೆ ಮಾಡಲೇಬೇಕು. ಯಾಕಂದರೆ ದೇವ್ರಿದ್ದರೆ ಎಲ್ಲ, ಅದಕ್ಕೋಸ್ಕರ ಎರಡು ಟೈಮ್ ಪೂಜೆ ಮಾಡ್ತೇನೆ.
ಶಿವಾಯ.
ಓಂ ನಮಃ ಶಿವಾಯ ಶ್ರೀ ವೀರಭದ್ರಾಯ ರುದ್ರಾಯ ಓಂ ನಮಃ ಶಿವಾಯ.
ಅವ್ರದ್ದು ಏನಂದರೆ ಪೂಜೆ ಮಾಡೋದ್ರಿಂದ ಒಂದು ಸ್ವಲ್ಪ ಮನಸ್ಸಿಗೆ ಸಮಾಧಾನ, ಒಂದೇನೋ ಒಂದು ಕ್ಲಿಯಾರಿಟಿ ಸಿಗುತ್ತೆ.
ಓಂ ನಮಃ ನಮಃ ಶಿವಾಯ. ಓಂ ನಮಃ ಶಿವಾಯ.
ಅದಕ್ಕೋಸ್ಕರ ಎರಡು ಟೈಮನ್ನು ಮಾತ್ರ ತಪ್ಪಿಸಲ್ಲ ಸಡ್ಡಲ್ಲಿ.
ಜೈ ರಾಮ್ ಶ್ರೀ ರಾಮ್ ಜೈ ಜೈ ರಾಮ್. ಓಂ ಶ್ರೀ ವೀರಭದ್ರಾಯ ನಮಃ ರುದ್ರಾಯ ನಮಃ. ಓಂ ಲಕ್ಷ್ಮೀ ದೇವಿ ಸರಸ್ವತಿ ದೇವಿ ಗಜಾನನಾಯ ನಮೋ ಗಗನಾಯ ಸೇವಿತಂ ಕಪಿಸ್ಥಮೋಪಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮೋ ವಿಘ್ನೇಶ್ವರ ಪಾದ ಪಂಕಜ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಮಮತಾಂ ಕಲ್ಪವೃಕ್ಷಾಯ ತಮತಾಂ ಕಾಮಧೇನುವೇ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಶ್ರೀ ವೀರಭದ್ರಾಯ ರುದ್ರಾಯ.
ಜೀವನದಲ್ಲಿ ಎಷ್ಟೋ ತೊಂದರೆ ಬರುತ್ತೆ, ಬಟ್ ದೇವರೇ ಕಾಪಾಡೋದು.
ಓಂ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ.
ಛಲ ಬೇಕು ಮನುಷ್ಯನಿಗೆ, ಏನಾದರೂ ಕೆಲಸ ಮಾಡ್ಬೇಕಂದ್ರೆ ಛಲ ಇಲ್ಲದೆ ಆಗಲ್ಲ. ಏನೋ ನನ್ನ ಡ್ರೀಮು ಮಾಡ್ತಾಯಿದ್ದೀನಿ. ಇವಾಗ ಲಕ್ಕಿಗೆ ಊಟ ತಯಾರು ಮಾಡ್ತಾಯಿದ್ದೀನಿ. ಯಾಕಂದರೆ ಅದಕ್ಕೂ ಇನ್ನು ಊಟ ಕೊಡಬೇಕು, ಎಕ್ಸಸೈಸ್ ಆತಲ್ಲ, ಊಟ ಕೊಡ್ಬೇಕಿನ್ನು. ಈ ರೀತಿ ಪೀಡ್ ಅದನ್ನು ನೆನೆ ಇಟ್ಟು ಅದನ್ನು ಮಿಕ್ಸ್ ಮಾಡಿ ಕೊಡ್ತೀನಿ. ಓಕೆ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ.